ವಿವೇಕ ವಾರ್ತೆಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಉಪೇಂದ್ರ ಅವರ UI cinema set ಏರಿದಾಗಿನಿಂದನೂ ಕೂಡ ಒಂದಲ್ಲ ಒಂದು ರೀತಿ ಸದ್ದು ಮಾಡ್ತಾನೆ ಬಂದಿದೆ. ಇದೀಗ ಇನ್ನೇನು ಕೆಲವೇ ದಿನಗಳಲ್ಲಿ ಸಿನಿಮಾ ರಿಲೀಸ್ ಕೂಡ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಿನಿಮಾ ಬಗ್ಗೆ ಉಪೇಂದ್ರ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎಸ್ಪೆಷಲಿ ಇದರಲ್ಲಿ ಡಬಲ್ ಕ್ಲೈಮ್ಯಾಕ್ಸ್ ಇದೆ ಅನ್ನುವಂತಹ ಏನು ಸುದ್ದಿಗಳು ಹರಿದಾಡ್ತಾ ಇದ್ವು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳ್ತಾರೆ ಉಪ್ಪಿ UI ಬಗ್ಗೆ ನೋಡೋಣ ಬನ್ನಿ.
ಡಿಸೆಂಬರ್ 20ರಂದು ಬಿಡುಗಡೆಯಾಗುವ UI ಸಿನಿಮಾದ ಕುರಿತು ಅಭಿಮಾನಿಗಳು ಕುತೂಹಲಗೊಂಡಿದ್ದಾರೆ. ಇದೇ ಸಮಯದಲ್ಲಿ ಸಿನಿಮಾಗೆ ಸಂಬಂಧಪಟ್ಟಂತೆ ಸಾಕಷ್ಟು ಊಹಾಪೋಹಗಳು ಹರಿದಾಡ್ತಾ ಇವೆ. ಇದೀಗ ಸಿನಿಮಾ ಕ್ಲೈಮ್ಯಾಕ್ಸ್ ಬಗ್ಗೆ ಸಂಬಂಧಪಟ್ಟ ಹಾಗೆ ವದಂತಿಗಳು ಸಹ ಹರಿದಾಡ್ತಾ ಇದ್ದು, ಸ್ವತಃ ಉಪೇಂದ್ರ ಅವರು ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಸಮಯದಲ್ಲಿ ಈ ಸಿನಿಮಾದ ಮೊದಲ ಸೀನ್ ನೋಡಿ ಅಭಿಮಾನಿಗಳು ಶಾಕ್ ಆಗೋದಂತೂ ಗ್ಯಾರಂಟಿ ಅಂತ ಹೇಳಿದ್ದಾರೆ. ಉಪೇಂದ್ರ ಅವರು ತಮ್ಮ UI ಸಿನಿಮಾದ ಪ್ರಚಾರಕ್ಕಾಗಿ ಇತ್ತೀಚೆಗಷ್ಟೇ ಹೈದರಾಬಾದ್ಗೆ ತೆರಳಿದ್ರು. ಈ ಸಂದರ್ಭದಲ್ಲಿ ಸಿನಿಮಾದ ಕುರಿತು ಕೆಲವು ವಿಷಯಗಳನ್ನ ಬಹಿರಂಗಪಡಿಸಿದ್ದಾರೆ. UI ಸಿನಿಮಾದ ಕುರಿತು ಹರಡಿರುವಂತಹ ವದಂತಿ ಬಗ್ಗೆ ಕೂಡ ಪ್ರತಿಕ್ರಿಯೆ ನೀಡಿದ್ರು. ಇನ್ನು UI ಸಿನಿಮಾದ ಮೊದಲ ಸೀನ್ ನೋಡಿ ಜನ ಶಾಕ್ ಆಗ್ತಾರೆ ಅಂತ ಹೇಳಿದ್ದಾರೆ. ನನ್ನ ಸಿನಿಮಾದ ಕಥೆ ತುಂಬಾ ವಿಶೇಷವಾಗಿದೆ. ಸಿನಿಮಾದ ಕಥೆ ಏನು ಅಂತ ವೀಕ್ಷಕರು ಡಿಕೋಡ್ ಮಾಡಬಹುದು. ಈ ಸಿನಿಮಾದ ಮೊಟ್ಟ ಮೊದಲ ಸೀನ್ ಖಂಡಿತವಾಗಿಯೂ ಕೂಡ ಅಭಿಮಾನಿಗಳಿಗೆ ಶಾಕಿಂಗ್ ಆಗಿರಲಿದೆ ಅಂತ ನಟ ಉಪೇಂದ್ರ ಅವರು ತಿಳಿಸಿದ್ದಾರೆ. ಮೊದಲ ಸೀನ್ನಲ್ಲಿ ಬರುವಂತಹ ಅಚ್ಚರಿಯ ವಿಷಯ ಏನಂದ್ರೆ, ಉಪೇಂದ್ರ ಅದನ್ನ ತಿಳಿಸಿಲ್ಲ. ಹೀಗಾಗಿ UI cinema ಆರಂಭವಾಗುವ ಮೊದಲೇ ಹೋಗಿ ಥಿಯೇಟರ್ನಲ್ಲಿ ಕುಳಿತುಕೊಳ್ಳುವುದು ಉತ್ತಮ. ಇನ್ನು ಸಿನಿಮಾ ಆರಂಭವಾದ ನಂತರ ಕೆಲವು ನಿಮಿಷಗಳ ಬಳಿಕ ನೀವೇನಾದ್ರೂ ಥಿಯೇಟರ್ಗೆ ನುಗ್ಗಿ ಬೇರೆಯವ್ರಿಗೆ ಡಿಸ್ಟರ್ಬ್ ಮಾಡೋ ಕ್ಯಾಟಗರಿಯವರು ನೀವಾಗಿದ್ರೆ UI ಸಿನಿಮಾದಲ್ಲಿ ಹಾಗೆ ಮಾಡಕ್ ಹೋಗ್ಬೇಡಿ. ಮೊದಲೇ ಶಾಕಿಂಗ್ ಸೀನ್ ಇರೋದ್ರಿಂದ ಅದನ್ನ ಮಿಸ್ ಮಾಡ್ಕೊಳ್ಬೇಡಿ. ಇನ್ನು ಇದೇ ಸಂದರ್ಭದಲ್ಲಿ UI ಸಿನಿಮಾದಲ್ಲಿ ಎರಡು ಕ್ಲೈಮ್ಯಾಕ್ಸ್ ಇರುತ್ತೆ ಅನ್ನುವಂತಹ ವಿಷಯದ ಕುರಿತು ರಿಯಲ್ ಸ್ಟಾರ್ ಉಪೇಂದ್ರ ಅವರು ಮಾತನಾಡಿದ್ದಾರೆ. ಇಲ್ಲ, ಡಬಲ್ ಕ್ಲೈಮ್ಯಾಕ್ಸ್ ಇರೋದಿಲ್ಲ, ಇದು ಕೇವಲ ವದಂತಿ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. UI ಸಿನಿಮಾದಲ್ಲಿ ಡಬಲ್ ಕ್ಲೈಮ್ಯಾಕ್ಸ್ ಇದೆ ಎನ್ನುವುದು ಸುಳ್ಳು. ಈ ಸಿನಿಮಾ ಕೇವಲ ಒಂದೇ ಒಂದು ಕ್ಲೈಮ್ಯಾಕ್ಸ್ ಅನ್ನ ಹೊಂದಿರಲಿದೆ. ಆದ್ರೆ ಈ ಸಿನಿಮಾದ ಕಂಟೆಂಟ್ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ನಿಮಗೆ ಈ ಸಿನಿಮಾ ಎರಡೆರಡು ಬಾರಿ ನೋಡ್ಬೇಕು ಅಂತ ಅನಿಸಬಹುದು ಅಂತ ನಟ ಉಪೇಂದ್ರ ತಿಳಿಸಿದ್ದಾರೆ.
ಇದೇ ರೀತಿ ಮತ್ತಷ್ಟು ಸಿನಿಮಾ ಲೋಕದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿವೇಕ ವಾರ್ತೆ.